ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯ ರೈತ ಸಂಘದಿಂದ ಪ್ರತಿಭಟನೆ. ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ತಹಸೀಲ್ದಾರರಿಗೆ ಮನವಿಯನ್ನು ಸಲ್ಲಿಸಿದರು. ಪಟ್ಟಣದ ತಾಲೂಕು ಆಡಳಿತ ಸೌಧದ ಮುಂಭಾಗದಲ್ಲಿ ಮನವಿ ಸಲ್ಲಿಸಿದ ಅವರು, ತಾಲೂಕಿನಲ್ಲಿ ಕಳೆದ ಒಂದು ತಿಂಗಳಿಂದ ಉತ್ತಮ ಮಳೆ ಇಲ್ಲದೆ ಬೆಳೆಗಳು ಸಂಪೂರ್ಣವಾಗಿ ಒಣಗ್ತಾ ಇದ್ದು ರೈತರು ಸಂಕಷ್ಟ ಪಡುವಂತಾಗಿದೆ. ತೊಗರಿ, ಶೇಂಗಾ ಸೇರಿದಂತೆ ವಿವಿಧ ಬೆಳೆಗಳು ತೇವಾಂಶ ಇಲ್ಲದೆ ಕಾಯಿ ಕಟ್ಟುವ ಮುನ್ನವೇ ಒಣಗ್ತಾ ಇವೆ. ಇಳುವರಿ ಇಲ್ಲದೆ ಭೂಮಿಗೆ ಹಾಕಿದ ಬಂಡವಾಳ ಕೈ ಸೇರದೆ ಮತ್ತೊಮ್ಮೆ ಸಾಲಗಾರರಾಗುವ ಆತಂಕ ಎದುರಾಗಿದೆ. ಸರ್ಕಾರ ಕೂಡಲೇ ಬೆಳೆ ಪರಿಹಾರ ನೀಡಬೇಕು ಅಂತ ಹೇಳಿದ್ದಾರೆ. ಅಧಿಕಾರಿಗಳು ಕೃಷಿ ಜಮೀನುಗಳಿಗೆ ಖುದ್ದು ಭೇಟಿ ನೀಡಿ ಬೆಳೆ ಪರಿಶೀಲಿಸುವ ಮೂಲಕ ನಷ್ಟ ಹಾಗೂ ಬೆಳೆ ಪರಿಹಾರ ಒದಗಿಸಬೇಕು. ಪ್ರತಿ ಎಕರೆಗೆ 50,000 ರೂಪಾಯಿಗಳಂತೆ ಎಲ್ಲ ರೈತರಿಗೂ ಕೂಡ ನಷ್ಟ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿದ್ದಾರೆ. ಕಳೆದ ಬಾರಿ ಮೆಕ್ಕೆಜೋಳ ಫಸಲು ಹಾನಿಯಾಗಿದ್ದರೂ ತಂತ್ರಾಂಶದಲ್ಲಿ ಸರ್ವೆ ನಂಬರ್, ಬೆಳೆ ಹೆಸರು ಸೇರಿದಂತೆ ಸೂಕ್ತ ದಾಖಲೆಗಳನ್ನು ನಮೂದಿಸದ ಪರಿಣಾಮವಾಗಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟವಾಗಿದೆ. ಫಸಲ್ ಬಿಮಾ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಕೆಲ ಷರತ್ತುಗಳು ವಿಧಿಸುವುದರಿಂದಾಗಿ ರೈತರಿಗೆ ಲಾಭಕ್ಕಿಂತ ನಷ್ಟವೇ ಹೆಚ್ಚಾಗಿದ್ದು, ಪರಿಣಾಮವಾಗಿ ರೈತರು ವಿಮೆ ಕಟ್ಟಲು ಹಿಂದೆ ಸರಿತಾ ಇದ್ದಾರೆ. ಹೀಗಾಗಿ ಕೂಡಲೇ ಸರ್ಕಾರ ಕೆಲ ನಿರ್ಬಂಧಗಳನ್ನು ತೆರವುಗೊಳಿಸಿ ತಾಲೂಕಿನ ರೈತರಿಗೆ ಬೆಳೆ ನಷ್ಟ ಪರಿಹಾರ ನೀಡಬೇಕು ಅಂತ ಒತ್ತಾಯಿಸಿ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಮತ್ತು ಜಿಲ್ಲಾಧ್ಯಕ್ಷ ಮರ್ಲಹಳ್ಳಿಯ ರವಿಕುಮಾರ್, ಟಿಪಿಹಟ್ಟಿ ವೀರಣ್ಣ ಮತ್ತು ಪಾಪಯ್ಯ, ರಾಮಾಂಜನಿ, ರಮೇಶ್, ವೆಂಕಟೇಶ, ಶ್ರೀನಿವಾಸ, ಸಿದ್ದೇಶ, ಶಿವಮೂರ್ತಿ ಮತ್ತು ರಾಜಶೇಖರ್ ನಾಯಕ್, ಶಶಿಕುಮಾರ್, ಎಸ್ಟಿ ಚಂದ್ರಣ್ಣ, ಮುಕ್ಕಣ್ಣ ಮತ್ತು ಬಸವರಾಜ್, ನಾಗರಾಜ್, ಮಹೇಶ್ ಇದ್ದರು. ಮತ್ತು ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಆಡಳಿತ ಸೌಧದ ಆವರಣದಲ್ಲಿ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಬೆಳೆ ನಷ್ಟ ಪರಿಹಾರ ಒದಗಿಸುವಂತೆ ಆಗ್ರಹಿಸಿ ಈರುಳ್ಳಿ ರಸ್ತೆಗೆ ಚೆಲ್ಲಿ ಪ್ರತಿಭಟನೆ ನಡೆಸಿದರು.
ಸಂಬಂಧಪಟ್ಟ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಮತ್ತೆ ಕ್ಷೇತ್ರದ ಶಾಸಕರಾಗಿರ್ಬೋದು ಮತ್ತು ನಮ್ಮ ಜಿಲ್ಲೆಯ ಸಂಸದರಾದರೂ ಆಗಿರ್ಬೋದು, ಈವರೆಗೂ ಕೂಡ ಯಾವ ಸ್ಥಳಕ್ಕೆ ಬಂದು ರೈತರನ್ನ ನಿಮ್ಮ ಕಷ್ಟ ಏನಂತ ಇವತ್ತಿಗೂ ಯಾವ ಅಧಿಕಾರಿನೂ ಕೇಳಿಲ್ಲ, ಯಾವ ಕ್ಷೇತ್ರದ MLA ಕೇಳಿಲ್ಲ, ಸರ್ಕಾರಕ್ಕೆ ಸಂಬಂಧಪಟ್ಟ ಯಾವ ಮಂತ್ರಿನೂ ಈವರೆಗೂ ರೈತರಿಗೆ ಭೇಟಿ ಮಾಡಿಲ್ಲ. ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗಿ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿ ಆಗಿರ್ಬೋದು, ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ಬೋದು, ರೈತರು ಸಾಲ ಮನ್ನಾ ಮಾಡ್ತೀವಿ ಅಂತ ಬೊಗಳೆ ಬಿಟ್ಟು ರೈತರಿಗೆ ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ನಮ್ಮ ತಾಲೂಕಿನಲ್ಲಿ ಬರ ಬಿದ್ದು ಒಣಗಿ ಹೋಗ್ತಾ ಇದ್ದಾವೆ ಶೇಂಗಾ ಮತ್ತು ತೊಗರಿ. ಅತಿ ಹೆಚ್ಚು ನಮ್ಮ ತಾಲೂಕಿನಲ್ಲಿ ಮಳೆ ಆಶ್ರಿತ ಪ್ರದೇಶ ಆಗಿದ್ದು ಇಲ್ಲಿ ಶೇಂಗಾ ಮತ್ತು ಇತ್ತೀಚೆಗೆ 2-3 ವರ್ಷಗಳಿಂದ ತೊಗರಿ ಬೆಳೀತಿದ್ದಾರೆ. ಇವತ್ತು ಒಣಗಿ ಹೋಗ್ತಿದ್ದಾವೆ. ಎಕರೆಗೆ ಕನಿಷ್ಠ 15, 20, 50 ಸಾವಿರದವರೆಗೆ ನಾವು ರೈತರು ಅದಕ್ಕೆ ಬಂಡವಾಳ ಹಾಕಿ ಬಂಡವಾಳ ಕೂಡ ಬರ್ತಾ ಇಲ್ಲ.
ದೇಶದ ಬೆನ್ನೆಲುಬು ಅಂತ ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಅಧಿಕಾರಿಗಳು ಆಗಿರ್ಬೋದು ಹೇಳ್ತಾರೆ. ಈವರೆಗೂ ಯಾವ ರೈತರು ಹತ್ರ ಬಂದಿಲ್ಲ, ರೈತರು ಹೊಲಕ್ಕೂ ಬಂದಿಲ್ಲ. ಏನ್ ಮಾಡ್ತಾ ಇದಾರೆ ಇವರಪ್ಪ ಅಂದ್ರೆ ಎಲ್ಲ ರಿಯಲ್ ಎಸ್ಟೇಟ್ ದಂಧೆಗಿಳಿದು ಬಿಟ್ಟಾರೆ ಎಲ್ಲ ಅಧಿಕಾರಿಗಳು, ಮಂತ್ರಿಗಳು ಎಲ್ಲ ರಿಯಲ್ ಎಸ್ಟೇಟ್ ದಂಧೆ. ಎಲ್ಲಿ ಎಸ್ಟೇಟ್ ಮಾಡ್ತಾರೆ ಅಲ್ಲಿ ಹೋಗೋದು, ಸೈನ್ ಮಾಡೋದು, ದುಡ್ಡು ಇಸ್ಕೊಳ್ಳೋದು, ಹೋಗೋದು. ಯಾರು ರೈತರ ಹೊಲಗಳಿಗೆ ಬಂದು ಇವತ್ತುವರೆಗೂ ಕೂಡ ಪರಿಶೀಲನೆ ಮಾಡಿಲ್ಲ. ರೈತರ ಗತಿ ಹೆಂಗಪ್ಪ ಅಂದ್ರೆ ಈಗ ನಾವು ಆತ್ಮಹತ್ಯೆ ಮಾಡೋ ಪರಿಸ್ಥಿತಿ ಬಂದಿದ್ದೀವಿ. ಹಾಕಿರೋ ಬಂಡವಾಳನೂ ಇಲ್ಲ, ಏನಿಲ್ಲ ಅಂತೇಳಿ ನಾವು ಇವತ್ತು ನಮ್ಮ ಜಿಲ್ಲೆಯಲ್ಲಿ, ನಾವು ನಮ್ಮ ತಾಲೂಕಿನಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ರೈತರಿಗೆ ನೀವೇನೇನೋ ಮುಂದಿನ ದಿನಗಳಲ್ಲಿ ಮೋಸ ಮಾಡಿದ್ದಾದ್ರೆ ನಿಮ್ಮ ಸರ್ಕಾರವನ್ನು ಕಿತ್ತು ಎಸೆತೀವಿ. ಹಿಂದೆ ನಾವು ಗುಂಡೂರಾವ್ ಸರ್ಕಾರವನ್ನು ಕೂಡ ರಾಜ್ಯದ ರೈತರು ಕೂಡ ಹಿಂದೆ ಅವ್ರನ್ನ ಸೋಲನ್ನು ಉಣಿಸಿದ್ರು. ಅದೇ ತರ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಕೂಡ ರೈತರು ಮನಸ್ಸು ಮಾಡಿದ್ರೆ ಕಿತ್ತಾಕ್ತೀವಿ. ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ನೋಡ್ರಿ, ಹುಷಾರಾಗಿರಿ ಅಂತ ಹೇಳ್ತಾ ಇವತ್ತು ನಾವು ಈ ಪ್ರತಿಭಟನೆ ಮಾಡಿ ನೀರುಳ್ಳಿ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ತೊಗರಿ, ಕಡಲೆಕಾಯಿ ಎಲ್ಲ ತಂದು ಇವತ್ತು ಸುರಿದಿದ್ವಿ. ನಾಚಿಕೆ ಆಗ್ಬೇಕು ನಿಮಗೆ. ನಾವು ರೈತರು ಬಂದು ದಿನ ನಿಮ್ ಗೋಳ್ ಕೇಳ್ಬೇಕಾ? ನೀವೇನ್ ಮಾಡ್ತಾ ಇದ್ದೀರಿ? ಸಂಬಳ ತಿಂತಾ ಇದ್ದೀರಿ, ಲಕ್ಷಗಟ್ಟಲೆ ಅದು ತಗಂತೀರಿ, ಇದು ತಗಂತೀರಿ. ನಮಗೆ ರೈತರಿಗೆ ಹಾಕಿದ ಬಂಡವಾಳ ಬರ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಪ್ರತಿಭಟನೆ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಸಭೆಯನ್ನು ಉದ್ದೇಶಿಸಿ.
ತೊಗರಿ ಇನ್ನ ಕೆಲವೇ ಕೆಲವು ದಿವಸದಲ್ಲಿ, ಒಂದು ವಾರದಲ್ಲಿ ಮಳೆ ಬರಲಿಲ್ಲ ಅಂದ್ರೆ ಸಂಪೂರ್ಣ ನಾಶ. ಅದರಿಂದ ಈಗ ನೀವು ಜಮೀನು ಸರ್ವೆ ಮಾಡಬೇಕು, ಸಂಬಂಧಪಟ್ಟ ಇಲಾಖೆ ಇರೋದು ಸೇರಿ. ಇವತ್ತು ಮುಂದೆ ಈ ತರ ನಡ್ಕೋಬಾರ್ದು. ಇನ್ನು ಮುಂದೆ ರೈತರನ್ನ ಗೌರವವಾಗಿ ನಡ್ಕೋಬೇಕು. ಅವ್ರ ಸಮಸ್ಯೆನ ಕೇಳಿ ಅವರಿಗೆ ಪರಿಹಾರ ದೊರಕಿಸುವಂತ ಕೆಲಸವನ್ನು ಮಾಡಬೇಕು ಎಲ್ಲ ಇಲಾಖೆ ಅಧಿಕಾರಿಗಳು ಅಂತ ಹೇಳ್ತಾ ಇವತ್ತು ತಮ್ಮ ಮೂಲಕ ಮನವಿ.
ಮೊಳಕಾಲ್ಮೂರು ತಾಲೂಕು ರೈತ ಸಂಘಕ್ಕೆ.